ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಫ್ರೆಂಡ್ಸ್. ಇವತ್ತು ಡಿ ಮಾರ್ಟು ಶಾಪಿಂಗ್ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಒಂಥರ ಇದು ಸ್ಪೆಷಲ್ ಶಾಪಿಂಗು ಅಂತಲೇ ಹೇಳ್ಬೋದು. ಏನಕ್ಕೆ ಸ್ಪೆಷಲ್ ಅಂತ ನಾನು ಶಾಪಿಂಗು ನೆಕ್ಸ್ಟ್ ಬರುತ್ತಲ್ಲ ಮುಂದೆ, ಆವಾಗ ಹೇಳ್ತೀನಿ. ಇವಾಗ ಇದು ಬಂದು ನಾನು ಇಂಡಸ್ ವ್ಯಾಲಿಯಿಂದ ಇದನ್ನು ತರಿಸ್ಕೊಂಡಿದ್ದೆ. ಅಂದರೆ ತುಂಬ ದಿನ ಆಯಿತು ತರಿಸ್ಕೊಂಡು. ಇದು ಬಂದು ಫ್ರೈ ಪ್ಯಾನು ಮತ್ತು ಅದು ಬಂದು ಫ್ರೈ ಅದು ಕಡಾಯಿ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಚೆನ್ನಾಗಿದೆ ಮತ್ತು ಅದರದ್ದು ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದು ಐರನ್ ಅಂತ ಅನ್ಸೋದೇ ಇಲ್ಲ. ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ. ಫಿನಿಶಿಂಗ್ ಎಲ್ಲ ನಂಗೆ ತುಂಬಾ ಇಷ್ಟ ಆಯಿತು. ಆದರೆ ಇದನ್ನು ಬಂದು ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಇದನ್ನು ನಾನು ಇವಾಗೇನು ಯೂಸ್ ಮಾಡ್ತಾಯಿರಲಿಲ್ಲ, ಹಾಗೇ ಇಟ್ಟಿದ್ದೆ. ಅಂದರೆ ಅದಕ್ಕೆ ಆಯಲ್ ಅಪ್ಲೈ ಮಾಡೇ ಇಟ್ಟಿದ್ದೆ. ಆದರೂ ಕೂಡ ಅದು ಸ್ವಲ್ಪ ರಸ್ಟ್ ಹಿಡ್ದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಇನ್ನೊಂದು ಸಲ ನೀಟಾಗಿ ವಾಶ್ ಮಾಡಿ ಅದಕ್ಕೆ ಇನ್ನೊಂದು ಸ್ವಲ್ಪ ನೀಟಾಗಿ ಆಯಲ್ನ ಅಪ್ಲೈ ಮಾಡಿ ಇಡೋಣ ಅಂತ ಇಡ್ತಾಯಿದ್ದೀನಿ. ಆಯಲ್ ಅಪ್ಲೈ ಮಾಡಿ ಇಟ್ಟಿಲ್ಲ ಅಂದರೆ ಎಲ್ಲ ರಸ್ಟ್ ಹಿಡ್ದಂಗಾಗಿ ಬೇಗನೆ ಹಾಳಾಗುತ್ತೆ. ನೋಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿದೆ, ಲೈಟ್ ವೆಯ್ಟ್ ಇದೆ, ತುಂಬಾ ಲೈಟ್ ವೆಯ್ಟ್ ಇದೆ. ಬಳಸೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನೆಲ್ಲ ಸುಮಾರು ಒಂದೂವರೆ ವರ್ಷ ಆಗ್ತಾ ಬಂತು ತೊಗೊಂಡು. ಅಂದರೆ ಜಾಸ್ತಿ ಬಳಸಿಲ್ಲ, ಬಳಸಿದ್ದೀನಿ ಅಂದರೆ ಸ್ವಲ್ಪ ಕಡಿಮೆನೇ ಬಳಸಿರೋದು. ಬಳಸೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ, ನೋಡೋದಕ್ಕೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಮಾತ್ರ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟನೇ. ನೋಡಿ, ಇಲ್ಲಿ ಎಲ್ಲ ನೀಟಾಗಿ ಆಯಿಲ್ನ ಅಪ್ಲೈ ಮಾಡಬೇಕು, ಇಲ್ಲ ಅಂದರೆ ಇದೆಲ್ಲ ಕಿತ್ತೋಗುತ್ತೆ ರಸ್ಟ್ ಹಿಡಿದು. ಇದು ವುಡ್ಡಿಂದ ಏನು ಕೊಟ್ಟಿದ್ದಾರೆ ಹ್ಯಾಂಡ್ಲು, ಅದು ಬಂದು ಕಿತ್ತೆ ಹೋಗುತ್ತೆ. ಮತ್ತು ಇದು ಅಷ್ಟೇ, ಇಲ್ಲೆಲ್ಲ ಫಿನಿಶಿಂಗ್ ಎಲ್ಲ ಚೆನ್ನಾಗಿದೆ ಒಟ್ಟಿನಲ್ಲಿ. ಆದರೆ ನಾವು ಎಲ್ಲ ಕಡೆಯೂ ಕೂಡ ಸೈಡಲ್ಲಿ ಒಂದು ಸ್ವಲ್ಪನೂ ಬಿಡ್ದಂಗೆ ಆಯಿಲ್ನ ಅಪ್ಲೈ ಮಾಡಬೇಕು. ಆಯಿಲ್ ಅಪ್ಲೈ ಮಾಡಿಲ್ಲ ಅಂದರೆ ನೋಡ್ತಾ ಇರ್ಬೋದು ರಸ್ಟ್ ಹಿಡ್ದಂಗೆ ಇರುತ್ತೆ, ಬೇಗನೆ ಹಾಳಾಗುತ್ತೆ. ಇವಾಗೆಲ್ಲ ನಾವು ಏನು ಇದೆಲ್ಲ ನಾನ್ ಸ್ಟಿಕ್ನ ಬಳಸಬಾರ್ದು, ನಾನ್ ಸ್ಟಿಕ್ ಬಳಸಿದರೆ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ ಅಂತ ಇವಾಗೆಲ್ಲ ಐರನ್ದು ಮತ್ತು ಕಾಸ್ಟ್ ಐರನ್ನು ಏನು ಬರ್ತಾ ಇದೆ ಇವಾಗೆಲ್ಲ ಅದನ್ನೇ ಜಾಸ್ತಿ ಬಳಸ್ತಾ ಇರೋದು. ಆದರೆ ಅದನ್ನ ಎರಡನ್ನೂ ಬಳಸೋದು ಮಾತ್ರ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಅದನ್ನು ವಾಶ್ ಮಾಡಿದ ತಕ್ಷಣವೇ ನಾವು ಅದನ್ನು ಒಂದು ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಬಿಟ್ಟು ಅದಕ್ಕೆ ಆಯಿಲ್ ಅಪ್ಲೈ ಮಾಡಿ ಇಡಬೇಕು. ಇಲ್ಲ ಅಂದರೆ ಅವೆಲ್ಲ ಹಾಳಾಗೋ ಚಾನ್ಸ್ ಇರುತ್ತೆ. ಅದೆಲ್ಲನೂ ಮುಗಿಸ್ಕೊಂಡು ತಿಂಡಿ ಎಲ್ಲನೂ ಮುಗಿಸ್ಕೊಂಡು ಇವತ್ತು ಡಿ ಮಾರ್ಟಿಗೆ ಹೋದ್ವಿ, ಶಾಪಿಂಗ್ ಮಾಡೋಣ ಸ್ವಲ್ಪ ಅಂತ. ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತು, ಹಾಗೆ ಕೆಲವೊಂದು ಐಟಮು ಕೂಡ ಬೇಕಿತ್ತು, ಅದಕ್ಕೋಸ್ಕರನೇ ಹೋಗಿದ್ವಿ ಡಿ ಮಾರ್ಟಿಗೆ. ಇದೆಲ್ಲ ಬಂದು ಗ್ಲಾಸ್ ಜಾರು ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ತುಂಬ ದಿನದಿಂದ ತಗೋಬೇಕು ಅಂತ ಅಂದ್ಕೊತಾ ಇದ್ದೆ, ಆದರೆ ತೊಗೊಳಕ್ಕಾಗಿರಲಿಲ್ಲ. ತೊಗೊಳಕ್ಕಾಗಿರಲಿಲ್ಲ ಅಂದರೆ ಒಂದೇ ರೀಸನ್ನು, ಮನೆ ಶಿಫ್ಟ್ ಮಾಡುವಾಗ ಗ್ಲಾಸ್ ಐಟಮ್ ಎಲ್ಲ ಹಾಳಾಗುತ್ತೆ ಅಂತ ಸ್ವಲ್ಪ ನಾನು ನಿಧಾನಕ್ಕೆ ತೊಗೊಂಡ್ರಾಯ್ತು ಅಂತ ಅವಾಯ್ಡ್ ಮಾಡ್ತಾ ಬಂತಾ ಇದ್ದೆ. ಇವಾಗ ತೊಗೊಂಡೆ. ಹಾಗೆ ಸ್ವಲ್ಪ ಗ್ರಾಸರೀಸ್ದು ಎಲ್ಲ ಖಾಲಿಯಾಗಿತ್ತು, ಆಯಲ್ ಇರ್ಬೋದು, ಹಾಗೆ ಚಪಾತಿ ಹಿಟ್ಟಿರ್ಬೋದು, ಆಮೇಲೆ ಅಕ್ಕಿ ಎಲ್ಲನೂ ಅಷ್ಟೇ ತಗೊಂಡು ಬಂದ್ವಿ. ಇದು ಬಂದು ನನ್ನ ಮಗಂಗೆ ಇದೆಲ್ಲ ತುಂಬಾ ಇಷ್ಟ ಆಯಿತು. ಇವೆಲ್ಲ ನನ್ನ ಮಗನಿಗೋಸ್ಕರ ತಗೊಂಡೆ. ಇದು ಅಷ್ಟೇ, ಇದು ಬಂದು ಪಾವ್ ಬಜ್ಜಿ ಪ್ಲೇಟು ಅಂತ, ತಿಂಡಿ ಪ್ಲೇಟು ಅಂತಲೂ ಕೂಡ ಅಂತಾರೆ, ಪಾವ್ ಬಜ್ಜಿ ಪ್ಲೇಟು ಅಂತಲೂ ಕೂಡ ಅಂತಾರೆ. ಈ ಪ್ಲೇಟು ಅಷ್ಟೇ, ಇದೆಲ್ಲ ಬಂದು ನನ್ನ ಮಗನೇ ತಗೊಂಡ. ನಾನು ಅತ್ಲಾಗ ಮತ್ತೆ ಇನ್ನೇನು ಇರಲಿ, ಮನೇಲಿ ಇರ್ಲಿಲ್ವಲ್ಲ ಅಂತ ಸುಮ್ಮನಾದೆ. ಇದೆಲ್ಲ ಕಡಿಮೆ ಇತ್ತಲ್ಲ ಪ್ರೈಸು ಅಂತ ತೊಗೊಂಡೆ, ಚೆನ್ನಾಗಿರುತ್ತೆ ಅಂತ. ನನ್ನ ಮಗ ಇದು ಟಿ ವಿಲೆಲ್ಲ ನೋಡಿ ಇವಾಗೆಲ್ಲ ನೋಡಿಬಿಟ್ಟು ಅದನ್ನು ತಗೋಬೇಕು ಇದನ್ನು ತಗೋಬೇಕು ಅಂತ ಹೇಳ್ತಾ ಇರ್ತಾನೆ. ಟಿ ವಿಲೆಲ್ಲ ತೋರಿಸ್ತಾ ಇರ್ತಾರಲ್ಲ ಕೇಕ್ ಮಾಡೋದು ಎಲ್ಲನೂ, ಅದಕ್ಕೆ ಆ ಥರದ್ದೆಲ್ಲ ಬೇಕು ಬೇಕು ಅಂತ ಅವನೇ ತೆಗೆದು ತೆಗೆದು ಇಡ್ತಾ ಇದ್ದ ಬಾಸ್ಕೆಟ್ ಒಳಕ್ಕೆ. ನಾನು ಅಷ್ಟೇ ಸುಮ್ಮನೆ ಅದೇ ಇದೆಲ್ಲ ಕಡಿಮೆ ರೇಟ್ ಇತ್ತಲ್ಲ, ಡಿ ಮಾರ್ಟಲ್ಲೆಲ್ಲ ಕಡಿಮೆನೇ ಇರುತ್ತೆ ಪ್ರೈಸು, ಅದಕ್ಕೆ ನಾನು ಮನೆಯಲ್ಲೂ ಇರಲಿಲ್ಲ ಅಂತ ತೊಗೊಂಡೆ. ನಾನು ತುಂಬ ದಿನದಿಂದ ತಗೋಬೇಕು ಅಂತ ಅನಿಸಿತ್ತು, ಆದರೆ ತಗೊಳಕ್ಕೆ ಹೋಗ್ಲಿಲ್ಲ. ನಾವು ಎಲ್ಲ ಮನೆ ಶಿಫ್ಟ್ ಮಾಡುವಾಗ ಅದೆಲ್ಲ ಐಟಮ್ ಎಲ್ಲ ನೀಟಾಗಿ ಅವರು ಶಿಫ್ಟಿಂಗ್ ಮಾಡಿಕೊಡಲ್ಲ, ಅದಕ್ಕೋಸ್ಕರ ಎಷ್ಟು ಕಡಿಮೆ ಸಾಧ್ಯನೋ ಅಷ್ಟನ್ನು ಕಡಿಮೆನ ಪಾತ್ರೆಗಳ್ನ ಇಟ್ಕೋಬೇಕು. ಇವಾಗ ಅಕ್ಕಿದೆಲ್ಲ ನಿನ್ನೆ ತೋರಿಸಿದ್ದೆ, ನಿನ್ನೆ ಲಾಗ್ನಲ್ಲಿ ಪಾತ್ರೆ ಎಲ್ಲನೂ ತೊಳೆದಿಟ್ಟೆ. ಅಕ್ಕಿದು ಬಾಕ್ಸ್ ಎಲ್ಲ ಖಾಲಿ ಇತ್ತಲ್ಲ ಪಾತ್ರೆದು, ಅದೆಲ್ಲ ತೊಳೆದಿಟ್ಟಿದ್ದೆ. ಇವತ್ತು ಅಕ್ಕಿ ಎಲ್ಲನೂ ತಂದೆಲ್ಲ ಅದನ್ನೆಲ್ಲ ರಿಫಿಲ್ ಮಾಡ್ತಾಯಿದ್ದೀನಿ. ಇದು ಬಂದು ಐದೈದು ಕೆ ಜಿ ಬ್ಯಾಗು ಡಿ ಮಾರ್ಟಲ್ಲೇ ಕೊಡ್ತಾರೆ ಇದು. ಇದು ಬಂದು ನೇಚರ್ ಫ್ರೆಂಡ್ಲಿ ಬ್ಯಾಗ್ ಅಂತ ಮಾಡಿದ್ದಾರೆ. ಅಲ್ಲೇ ಇರುತ್ತೆ ಎಲ್ಲ ಬ್ಯಾಗ್ಸು ಕೂಡ, ರೇಷನ್ ಎಲ್ಲನೂ ಹಾಕೋದಕ್ಕೆ. ಅಲ್ಲೇ ಒಂದು ಕೆ ಜಿದು, ಎರಡು ಕೆ ಜಿದು ಮತ್ತು ಐದು ಕೆ ಜಿದು ಬ್ಯಾಗ್ಸ್ ಎಲ್ಲ ಅಲ್ಲೇ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಡಿ ಮಾರ್ಟಲ್ಲಿ ಶಾಪಿಂಗ್ ಮಾಡೋದಕ್ಕೆ ಮಾತ್ರ. ನಾವು ಆದಷ್ಟು ಡಿ ಮಾರ್ಟಿಗೆ ಹೋಗೋದು. ಬೇರೆ ಕಡೆ ಅಂದರೆ ಡಿ ಮಾರ್ಟಲ್ಲಿ ಸಿಗದೇ ಇರೋ ಐಟಮ್ ಏನಾದರೂ ಬೇಕು ಅಂದರೆ ಮಾತ್ರ ನಾನು ಬೇರೆ ಕಡೆಗೆ ಹೋಗೋದು. ಇಲ್ಲಾಂದರೆ ಮಂತ್ಲಿ ಒಂದು ಸತಿ ಕಂಪಲ್ಸರಿ ಡಿ ಮಾರ್ಟಿಗೆ ಹೋಗೇ ಹೋಗ್ತೀವಿ. ಎಲ್ಲ ಅಲ್ಲಿ ಐಟಮ್ ಎಲ್ಲ ತುಂಬಾ ಚೆನ್ನಾಗೂ ಇರುತ್ತೆ ಮತ್ತು ಕಡಿಮೆನೂ ಇರುತ್ತೆ. ಕ್ವಾಲಿಟಿ ವೈಸು ಪರವಾಗಿಲ್ಲ, ನನಗೆ ಇಷ್ಟ ಆಯಿತು. ಕ್ವಾಲಿಟಿ ವೈಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಮತ್ತು ಇದು ನಾನು ಗ್ಲಾಸು ಜಾರು ಏನು ತೋರಿಸ್ದೆ ಅದು ಮಾತ್ರ ಆನ್ಲೈನಲ್ಲಿ ನಾನು ನೋಡಿದೆ. ಆನ್ಲೈನಲ್ಲಿ ಅದಕ್ಕೆಲ್ಲ ಬಂದು ಏಳ್ನೂರು, ಎಂಟುನೂರು, ಸಾವಿರವರೆಗೂ ಇದೆ, ಸಾವಿರದ ಇನ್ನೂರವರೆಗೂ ಇದೆ ನಾನು ನೋಡಿದ್ದೀನಿ. ಅಮೆಝಾನಲ್ಲಿರ್ಬೋದು, ಫ್ಲಿಪ್ಕಾರ್ಟಲ್ಲಿರ್ಬೋದು, ಎಲ್ಲದರಲ್ಲೂ ನಾನು ಸರ್ಚ್ ಮಾಡಿ ನೋಡ್ತಿದ್ದೆ. ಅದರಲ್ಲೆಲ್ಲ ಸೆವೆನ್ ಹಂಡ್ರೆಡಿಂದನೇ ಸ್ಟಾರ್ಟ್ ಆಗುತ್ತೆ. ಆದರೆ ಡಿ ಮಾರ್ಟಲ್ಲಿ ನನಗೆ ತ್ರೀ ಫಿಫ್ಟಿಗೆಲ್ಲ ಸಿಕ್ತು, ತುಂಬಾ ಕಡಿಮೆ ಸಿಕ್ತು. ಕ್ವಾಲಿಟಿ ವೈಸು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ಏನು ಮಾಡಿದೆ ನಾನು ಅಲ್ಲೇ ತೊಗೊಂಡೆ. ಮತ್ತು ಇದು ಒಂದು ಏರ್ ಬ್ಯಾಂಡು ಅಷ್ಟೇ, ಇದು ಬಂದು ಪ್ರೈಸು ಮೂವತ್ತೈದು ರೂಪಾಯಿ. ತುಂಬಾ ಚೆನ್ನಾಗಿದೆ, ಮೂವತ್ತೈದು ರೂಪಾಯಿಗೆ ಬ್ಯಾಂಡ್ಸ್ ಎಲ್ಲವ. ಹಾಗಾಗಿ ಅದು ಒಂದು ಇರಲಿ ಅಂತ ತೊಗೊಂಡೆ. ಇವಾಗ ಗೋಧಿ ಹಸಿಟ್ಟು ಅಷ್ಟೇ ಖಾಲಿಯಾಗಿತ್ತು, ಅದನ್ನು ಕೂಡ ಇವಾಗ ರೀಫಿಲ್ ಮಾಡ್ತಾಯಿದ್ದೀನಿ. ಈ ಗೋಧಿ ಹಿಟ್ಟಿನ ಬ್ಯಾಗ್ನೂ ಅಷ್ಟೇ ನಾನು ವೇಸ್ಟ್ ಮಾಡೋದಕ್ಕೆ ಹೋಗಲ್ಲ. ಅದನ್ನು ಅಷ್ಟೇ ನೀಟಾಗಿ ಅದರದ್ದು ಮೇಲ್ಗಡೆ ಇರುತ್ತಲ್ಲ ಅದನ್ನು ನೀಟಾಗಿ ಒಂದೇ ಸಮಕ್ಕೆ ಮಾಡ್ಕೊಂಡು ಅದು ನೀಟಾಗಿ ಕಟ್ ಮಾಡ್ತೀನಿ. ಅದು ಕಟ್ ಮಾಡಿದರೆ ಅದರದ್ದು ಪ್ಯಾಕು ಅಷ್ಟೇ ಏನಕ್ಕಾದ್ರೂ ರೀಯೂಸ್ ಮಾಡ್ಬೋದು. ಇಲ್ಲ ಹೆಂಗೆ ಬೇಕಂಗೆ ಬೇಕಾ ಬಿಟ್ಟು ಅದರದ್ದು ಮೇಲ್ಗಡೆ ಓಪನ್ ಮಾಡಿದರೆ ಅದು ಏನಕ್ಕೂ ಕೂಡ ಯೂಸ್ ಆಗೋದಿಲ್ಲ. ಅದಕ್ಕೋಸ್ಕರ ಬ್ಯಾಗೆಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿರ್ತಾರೆ.
ಕ್ವಾಲಿಟಿನೂ ಕೂಡ ಇರುತ್ತೆ. ಅದಕ್ಕೋಸ್ಕರ ಮೇಲ್ಗಡೆ ಬಂದು ನೀಟಾಗಿ ಅದನ್ನು ಒಂದೇ ಸಮಕ್ಕೆ ಕಟ್ ಮಾಡಿದರೆ ಅದನ್ನು ಮತ್ತೆ ರೀಯೂಸು ಏನಕ್ಕಾದರೂ ಮಾಡ್ಬೋದು. ಇವಾಗ ಸೊಪ್ಪೆಲ್ಲ ತಗೋತೀವಿ, ಸೊಪ್ಪೆಲ್ಲ ಸೋಸೋದಕ್ಕೂ ಕೂಡ ಅದನ್ನು ಕಟ್ ಮಾಡಿ ನೀಟಾಗಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ತರಕಾರಿ ಎಲ್ಲನೂ ಕ್ಲೀನ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಈ ಥರ ರೀಯೂಸ್ ಮಾಡ್ಕೊಂಡ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಊರಿಂದ ಏನಾದರೂ ರೇಷನ್ ತರಬೇಕು ಅಂದರೆ ಈ ಥರ ಬ್ಯಾಗಲ್ಲಿ ಮೇಲ್ಗಡೆ ನೀಟಾಗಿ ಕಟ್ ಮಾಡಿದರೆ ಇದ್ರೊಳಗಡೆಗೆಲ್ಲ ಏನಾದರೂ ಇಟ್ಕೊಂಡು ಬರೋದಕ್ಕೂ ಅಷ್ಟೇ ಕ್ವಾಲಿಟಿ ಇರುತ್ತಲ್ಲ, ಹಂಗಾಗಿ ತುಂಬಾ ಚೆನ್ನಾಗಿರುತ್ತೆ. ನಾನು ಯಾವುದೇ ಕಾರಣಕ್ಕೂ ಈ ಗೋಧಿ ಹಿಟ್ಟಿನ ಪ್ಯಾಕನ್ನ ಬಿಸಾಡೋದಕ್ಕೆ ಹೋಗಲ್ಲ. ಈ ಥರ ನೀಟಾಗಿ ಓಪನ್ ಮಾಡಿ ಅದನ್ನು ಹಾಗೇ ತೊಳೆದ್ಬಿಟ್ಟು ನೀಟಾಗಿ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಏನಕ್ಕಾರ ಎಮರ್ಜೆನ್ಸಿ ಅಂದರೆ ಯೂಸ್ ಆಗುತ್ತೆ ಮಾತ್ರ. ಗೋಧಿ ಹಸಿಟ್ಟಿನ ಬ್ಯಾಗು ಆ ಕ್ವಾಲಿಟಿ ತುಂಬ ಚೆನ್ನಾಗಿರೋದ್ರಿಂದ ಅದು ರೀಯೂಸ್ ಕೂಡ ಮಾಡ್ಬೋದು. ಈಗ ನಿನ್ನೆ ಬಾಕ್ಸೆಲ್ಲ ತೊಳೆದಿಟ್ಟಿದ್ದೆ, ಇವತ್ತು ಅದಕ್ಕೆಲ್ಲ ನೀಟಾಗಿ ರೀಫಿಲ್ ಮಾಡ್ತಾಯಿದ್ದೀನಿ. ಇದು ಬಂದು ಡಿ ಮಾರ್ಟ್ದು ಶಾಪಿಂಗ್ ವ್ಲಾಗು ನಾನು ಸ್ಪೆಷಲ್ ಅಂತ ಹೇಳಿದೆ. ಏನಕ್ಕಪ್ಪ ಸ್ಪೆಷಲ್ಲು ಅಂದರೆ ಇದು ನಂದು ಯೂಟ್ಯೂಬ್ ಪೇಮೆಂಟ್ ಬಂದಿತ್ತಲ್ಲ, ಸೆಕೆಂಡ್ ಪೇಮೆಂಟು, ಆದ್ದರಿಂದ ನಾನು ಈ ಸಲ ಗ್ರಾಸರೀಸ್ ಮನೆಗೆ ಏನು ಬೇಕು ದಿನಸಿ ಐಟಮ್ ಎಲ್ಲ ತೊಗೊಬಂದೆ. ಇದಕ್ಕೆಲ್ಲ ಇಷ್ಟಕ್ಕೆ ಪ್ರೈಸ್ ಬಂದು ಎರಡು ಸಾವಿರದ ನೂರ ಐವತ್ನಾಲ್ಕು ಆಯಿತು. ಇಷ್ಟನ್ನು ಕೂಡ ನಂದೇ ಯೂಟ್ಯೂಬ್ ಪೇಮೆಂಟ್ ಏನು ಬಂದಿತ್ತು ಎಂಟು ಸಾವಿರ ಬಂದಿತ್ತು, ಅದರಲ್ಲಿ ನಾನು ಇದನ್ನು ತೊಗೊಂಬಂದೆ. ನಾನು ಹೋದ ಲಾಗ್ನಲ್ಲೇ ಹೇಳಿದ್ದೆ ನಂದು ಯೂಟ್ಯೂಬ್ ಸೆಕೆಂಡ್ ಪೇಮೆಂಟು ನಾನು ಏನು ಶಾಪಿಂಗ್ ಮಾಡ್ತೀನಿ ಅಂತ. ಮತ್ತು ಇನ್ನು ಮಿಕ್ಕಿದ ದುಡ್ಡಲ್ಲಿ ಇನ್ನೂ ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ದೀನಿ, ಅದನ್ನು ನೆಕ್ಸ್ಟು ಬರೋ ಅಂಥ ಲಾಗ್ನಲ್ಲಿ ಶೇರ್ ಮಾಡ್ತೀನಿ. ಇದೆಲ್ಲ ಬಂದು ನಂದು ಯೂಟ್ಯೂಬ್ ಪೇಮೆಂಟಿಂದ ಮಾಡಿರೋ ಅಂಥ ಶಾಪಿಂಗು. ಒಂಥರ ತುಂಬಾ ಖುಷಿಯಾಗುತ್ತೆ. ಇದೊಂದು ಖಾಲಿ ಬಾಕ್ಸು ಉಳ್ಕತ್ತು. ಇದು ಬಂದು ಆ ರಾಗಿ ಹಿಟ್ಟನ್ನು ಮಿಲ್ ಮಾಡಿಸ್ಕೊಂಬರ್ಬೇಕು, ರಾಗಿ ಎಲ್ಲನೂ ಒಣಗಿಸ್ಬೇಕು, ಅದನ್ನು ಹಾಕೋಣ ಅಂತ ಹಾಗೇ ಇಟ್ಟಿದ್ದೀನಿ. ಮತ್ತು ಇದ್ರದ್ದು ಬಾಕ್ಸು ಅಷ್ಟೇ. ಮತ್ತು ಇದು ಏನು ನಾನು ಅಕ್ಕಿ ತಂದಿದ್ದು ಇದಿತ್ತಲ್ಲ ಕವರ್ಗಳು, ಅವನು ಅಷ್ಟೇ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊತೀನಿ. ಇದು ನಂದು ಸೆಕೆಂಡ್ ಪೇಮೆಂಟು ಯೂಟ್ಯೂಬಿಂದ ಬಂದಿತ್ತಲ್ಲ, ಆ ಅಮೌಂಟಿಂದ ನಾನು ಆ ಮನೆಗೆ ಏನೇನು ಬೇಕು ಗ್ರಾಸರೀಸ್ ಇರ್ಬೋದು, ಮತ್ತು ಪಾತ್ರೆಗಳು, ಮತ್ತು ಗ್ಲಾಸ್ದು ಜಾರ್ಸ್ಗಳೆಲ್ಲ ಬೇಕಿತ್ತು ಅಂತ ಅದನ್ನು ಶಾಪಿಂಗ್ ಮಾಡಿದೆ. ನನ್ನ ಯೂಟ್ಯೂಬ್ ಪೇಮೆಂಟೆಲ್ಲ ತೊಗೋಬೇಕು ಅಂತ ನಾನು ಹಾಗೆ ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ತುಂಬ ದಿನದಿಂದ ಅದಕ್ಕೋಸ್ಕರನೇ ವೆಯ್ಟ್ ಮಾಡಿ ತೊಗೊಂಡೆ. ಇದ್ರದ್ದು ಪ್ರೈಸ್ ಬಂದು ತೊಂಬತ್ತೊಂಬತ್ತಿದೆ. ನನಗೆ ಕ್ಯಾಪ್ ಇರೋ ಅಂಥದ್ದು ಬೇಕಿತ್ತು. ಆನ್ಲೈನಲ್ಲೆಲ್ಲ ಕ್ಯಾಪ್ ಇರೋದಾದರೆ ಸಾವಿರದ ಐನೂರು ಈ ಥರ ಎಲ್ಲ ಪ್ರೈಸ್ ಇತ್ತು. ಇದು ಬಂದು ನೈಂಟಿ ನೈನು. ಕ್ಯಾಪೆಲ್ಲ ಇದೆ, ತುಂಬ ಚೆನ್ನಾಗಿದೆ. ಮತ್ತು ಇದು ಬಂದು ಸೆವೆಂಟಿ ನೈನು, ಇದ್ರದ್ದು ಅಷ್ಟೇ ಕ್ಯಾಪ್ ಇದೆ ನೋಡಿ, ಸೆವೆಂಟಿ ನೈನ್ ರುಪೀಸ್. ಇದಕ್ಕೂ ಕ್ಯಾಪ್ ಇದೆ, ಇದೆರಡಕ್ಕೂ ಕೂಡ ಕ್ಯಾಪ್ ಇದೆ. ಇದು ಅಷ್ಟೇ ನಂಗೆ ತುಂಬಾ ಇಷ್ಟ ಆಯಿತು. ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಇದೆಲ್ಲ ಬಂದು ಕ್ಯಾಪ್ ಇರೋದು ಬೇಕು ಅಂದರೆ ಆನ್ಲೈನಲ್ಲಿ ಸ್ವಲ್ಪ ಕಾಸ್ಟ್ಲಿ. ಕ್ಯಾಪು ಯಾವುದಕ್ಕೂ ಬೇಡ ಅಂದರೆ ಅದು ಅದು ಅಷ್ಟೇ ಕಡಿಮೆ ಏನಿಲ್ಲ, ಸಿಕ್ಸ್ ಹಂಡ್ರೆಡು ಸಿಕ್ಸ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಒಂದಕ್ಕೆ ದೊಡ್ಡದಕ್ಕೆ ಇದೊಂದು ಕ್ಯಾಪ್ ಇಲ್ಲ. ಇದು ಬಂದು ನೂರ ನಲ್ವತ್ತೊಂಬತ್ತು.
ಇದು ಇದು ಅಷ್ಟೇ, ಇದು ಕಡಿಮೆನೇ ಇದೆ ಪ್ರೈಸು. ಇದು ಅರವತ್ತೊಂಬತ್ತು. ಇದ್ರದ್ದು ಪ್ರೈಸು ಅಷ್ಟೇ ಮೂವತ್ತೊಂಬತ್ತು. ಇದು ನನ್ನ ಮಗ ತೊಗೊಂಡ, ನನ್ನ ಹತ್ರನೂ ಇರಲಿಲ್ಲ, ಇರಲಿ ಅಂತ ತೊಗೊಂಡೆ. ಇದು ಅಷ್ಟೇ, ಇದು ಎಪ್ಪತ್ತೊಂಬತ್ತಿದೆ. ಈ ಪ್ಲೇಟು ಅಷ್ಟೇ ಅವನೇ ತೊಗೊಂಡಿದ್ದು. ಇಷ್ಟು ಶಾಪಿಂಗ ನಂದು ಯೂಟ್ಯೂಬ್ ಪೇಮೆಂಟಲ್ಲೇ ಮಾಡಬೇಕು ಅಂತ ತುಂಬ ದಿನದಿಂದ ವೆಯ್ಟ್ ಮಾಡಿ ತೊಗೊಬಂದೆ.
ಈ ಸಲ ನಾನೇ ನನ್ನ ಒಂದು ಯೂಟ್ಯೂಬ್ ಪೇಮೆಂಟಿಂದಲೇ ಶಾಪಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನಮ್ಮದೇ ದುಡ್ಡಲ್ಲಿ ನಾವು ಕಷ್ಟಪಟ್ಟು ದುಡ್ದಿರೋ ಅಂಥ ದುಡ್ಡಲ್ಲಿ ಈ ಥರ ಏನಾದರೂ ತೊಗೊಂಡಾಗ ಒಂಥರ ಮನ್ಸಿಗೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಅದು ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ಒಂಥರ ಮನ್ಸಿಗೆ ಸಮಾಧಾನ. ಆದರೆ ಬೇರೆಯವ್ರ ಹತ್ರ ಇಸ್ಕೊಂಡು ನಾವು ಶಾಪಿಂಗ್ ಮಾಡುವಾಗ ಇರೋಂಥ ಮನಸ್ಥಿತಿ, ಅದೇ ದುಡ್ಡು ನಾವೇ ದುಡ್ಡು ಕಷ್ಟಪಟ್ಟು ದುಡ್ದಿರೋ ಅಂಥ ದುಡ್ಡಲ್ಲಿ ತಗೊಂಡಾಗಿರುತ್ತಲ್ಲ ಖುಷಿ, ಅದ್ರ ಖುಷಿನೇ ಬೇರೆ, ಅದ್ರದ್ದು ಎಕ್ಸೈಟ್ಮೆಂಟೇ ಬೇರೆ ಮಾತ್ರ. ನನಗಂತೂ ತುಂಬಾ ಖುಷಿ ಆಯಿತು. ನಿಮಗೂ ತುಂಬಾ ಈ ಥರ ಅನಿಸಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. Thanks for watching.